ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವೈಕುಂಠ ಏಕಾದಶಿ ಪೂಜೆ ಇತ್ತು, ಹಾಗಾಗಿ ನಮ್ಮ ಮನೆಯವ್ರು ಕೂಡ ಪೂಜೆ ಮಾಡ್ಕೊತಾ ಇದ್ರು. ನಾನು ಕೂಡ ರೆಡಿ ಆಗ್ತಾ ಇದ್ದೆ. ನನ್ನ ಮಗ ಕೂಡ ಎದ್ದಿದ್ದ, ಎತ್ಕೊಂಡಿದ್ದೆ. ಇವಾಗ ತಾನೇ ಎದ್ದಿದ್ದ ಅವನು. ಅವನನ್ನು ಕೂಡ ರೆಡಿ ಮಾಡಬೇಕಿತ್ತು. ನಾವೆಲ್ಲ ರೆಡಿಯಾಗಿದ್ವಿ, ಹಾಗಾಗಿ ಅವನಿಗೆ ಸ್ನಾನ ಮಾಡಿಸ್ಬೇಕಿತ್ತು. ಎದ್ದಿದ್ನಲ್ವ, ಸ್ವಲ್ಪ ಹೊತ್ತು ಹೀಗೆ ಆಟ ಆಡಿಸ್ತಾ ಇದ್ದೆ. ಇನ್ನು ಪೂಜೆಗೆ ನಮ್ಮ ಮನೆಯವ್ರು ರೆಡಿ ಮಾಡ್ಕೊಂಡಿದ್ರು, ಪೂಜೆ ಕೂಡ ಮಾಡಿದರು. ಸೊ ಇದಾದಮೇಲೆ ನಾವು ದೇವಸ್ಥಾನಕ್ಕೆ ಕೂಡ ಹೊರಡಬೇಕಿತ್ತು. ಸೊ ನಮ್ಮ ಮನೆ ಹತ್ರನೇ ಇಲ್ಲಿ ದೇವಸ್ಥಾನ ಇದೆ, ಲಕ್ಷ್ಮೀ ವೆಂಕಟೇಶ್ವರ ಅಂತ ದೇವಸ್ಥಾನ. ಅಲ್ಲಿ ತುಂಬ ಚೆನ್ನಾಗಿ ವರ್ಷ ವರ್ಷ ರೆಡಿ ಮಾಡಿರ್ತಾರೆ. ನಾವು ಹೋದ ವರ್ಷ ಕೂಡ ಹೋಗಿದ್ವು, ಹಾಗಾಗಿ ಈ ವರ್ಷ ಕೂಡ ಹೋಗ್ಬೇಕಂತ ಹೇಳಿ ಬೇಗನೆ ರೆಡಿಯಾಗಿದ್ದು. ಇನ್ನು ನನ್ನ ಮಗಳು ಕೂಡ ಬೆಳಗ್ಗೆನೇ ರೆಡಿಯಾಗಿದ್ಲು 8 ಗಂಟೆಗೇ. ಸೊ ಅವಳು ಹೋಗಿ ನಾನು ನೋಡ್ಕೊಂಬರ್ಬೇಕಂತ ನಮ್ಮ ಮನೆಯವರೇ ಕರ್ಕೊಂಡೋಗಿ ಅವಳನ್ನ ನೋಡ್ಕೊಂಬರೋದಕ್ಕೆ ಅಂತ ಹೋಗಿದ್ರು. ಜನ ತುಂಬ ಜಾಸ್ತಿ ಇದ್ರಂತೆ, ರಶ್ ಇತ್ತು, ಹಾಗಾಗಿ ಹೋಗೋದಕ್ಕಾಗಲಿಲ್ಲ, ವಾಪಸ್ ಬಂದಿದ್ರು. ಸೊ ಇದಾದಮೇಲೆ ಅವಳಿಗೆ ಸಂಜೆ ಕರ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು ಅವಳನ್ನ ಸ್ಕೂಲಿಗೆ ಕಳಿಸ್ಕೊಟ್ವಿ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ. ಇನ್ನು ನಾವು ಕೂಡ ಹೊರಟಿದ್ದೀವಿ, ಇವಾಗ ಹೋಗಬೇಕು. ಇನ್ನೇನು ಮನೆ ಬೀಗ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ನಾವು ಹೋಗ್ಬೇಕಾದ್ರೆ ಆವಾಗಲೇ 10:15 ಆಗಿತ್ತು. ಸೊ ಅಲ್ಲಿಗೆ ಹೋಗೋದ್ರೊಳಗೆ ಒಂದು 10 ಮಿನಿಟ್ಸ್ ಆಗುತ್ತೆ. ಸೊ ಅಷ್ಟರಲ್ಲೇ ಬೇಗನೆ ಹೋಗ್ತೀವಿ, ಹತ್ರದಲ್ಲೇ ಇದೆ. ಇಲ್ಲಿ ನನ್ನ ಮಗಳು ವ್ಯಾನ್ ಬರುತ್ತೆ, ಅಲ್ಲೇ ಇರೋದು. ಇನ್ನು ಅವಳಿಗೂ ಸ್ಕೂಲಿಗೆ ಕಳಿಸ್ಕೊಟ್ಟಿದ್ದು. ಸೊ ಇವಾಗ ಆಗಿ ದೇವಸ್ಥಾನದ ಹತ್ರ ಬಂದಿದ್ವಿ. ಇನ್ನೇನು ಎಲ್ಲ ಲೈನಲ್ಲಿ ಹೋಗ್ತಾಯಿದ್ರು, ಹಾಗಾಗಿ ಮಧ್ಯೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಹಾಗಾಗಿ ನಾವು ಕೂಡ ಲೈನಲ್ಲಿ ಹೋಗಿ ನಿಂತ್ಕೊಂಡಿದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಹಾಗೆ ಒಂದು ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಇನ್ನು ನನ್ನ ಮಗಳು ಕೂಡ
ಇನ್ನು ನಾವು ಕೂಡ ಲೈನಲ್ಲಿ ನಿಂತಿದ್ದು 1 ಅವರ್ ಆಗಿತ್ತು, ಲೇಟಾಗೋಗಿತ್ತು. ಸೊ ನನ್ನ ಮಗಳು ಕೂಡ ಹೊಟ್ಟೆ ಹಶ್ವಾಗಿತ್ತು, ಹಾಗಾಗಿ ಅವಳು ಕೂಡ ಇವಾಗ ನಿದ್ದೆ ಬರೋ ಟೈಮ್ ಆಗಿತ್ತು. ಇನ್ನೇನು ಊಟ ಕೂಡ ಮುಗಿಸ್ಕೊಂಡಿರಲಿಲ್ಲ, ಟಿಫನ್ ಏನು ಮಾಡ್ಕೊಂಬಂದಿರಲಿಲ್ಲ. ಹಾಗಾಗಿ ಎಲ್ಲ ನೋಡೋದಕ್ಕೆ ಬಂದಿದ್ದಲ್ಲ, ದೇವಸ್ಥಾನದಕ್ಕೆ ತುಂಬ ಚೆನ್ನಾಗಿ ರೆಡಿ ಮಾಡಿದರು ಅಂತ. ಹಾಗಾಗಿ ನೋಡಿ ಮಗ ಕೂಡ ಅವನು ಹಾಲು ಕುಡ್ಕೊಂಡು ಬಂದಿದ್ದ, ಆದರೂ ಅವನಿಗೂ ನಿದ್ದೆ ಟೈಮ್ ಆಗಿತ್ತು, ಅವನು ಸ್ವಲ್ಪ ಅಳ್ತಾ ಇದ್ದ. ನಮ್ಮ ಮನೆಯವ್ರು ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತು ಈ ರೀತಿ ಎತ್ಕೊಂಡು ಸಮಾಧಾನ ಮಾಡಿಕೊಂಡೇ ಬಂದಿದ್ವಿ. ಇನ್ನೇನು ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರೆಡಿ ಮಾಡ್ಬಿಡೋದನ್ನ ಇನ್ನೇನು ರೆಡಿ ಕೂಡ ಮಾಡಿದರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದೊಂದೇ ಸ್ಟೆಪ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ, ಹೂವಾಗಲಿ ಇದು ದೇವರಾಗಲಿ ತುಂಬ ಚೆನ್ನಾಗಿ ಮಾಡಿದರು. ಇದು ಎದುರುಗಡೆ ಕೂರಿಸಿರೋ ದೇವರು, ಇನ್ನು ಈ ಕಡೆ ದೇವರು ಒಂದು ಚೆನ್ನಾಗಿ ಕೂರಿಸಿದ್ದಾರೆ, ಅದು ತುಂಬ ಚೆನ್ನಾಗಿತ್ತು. ಒಳಗಡೆ ಹೋಗಬೇಕು ಅನ್ನೋ ಎಂಟ್ರೆನ್ಸಲ್ಲಿ ಕೂಡ ಒಂದೊಂದೇ ಬಾಗಿಲು ಎಷ್ಟು ಚೆನ್ನಾಗಿ ಜೋಡಿಸಿದ್ರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇದು ಒಳಗಡೆ ಸ್ಟೆಪ್ಪಿಂದ ನಾವು ಒಳಗಡೆ ಬರಬೇಕಂದ್ರೆ, ಇನ್ನು ಈ ಕಡೆ ಸೈಡ್ ಒಳಗಡೆ ಹೋಗಬೇಕು ಅಂತ ನೋಡಿ ಚಿಕ್ಕದಾಗೆ ಬಾಗಿಲು ಮಾಡಿದರು, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇನ್ನು ಅದ್ರ ಪಕ್ಕದಲ್ಲೇ ಎದುರುಗಡೆಗೆ ಈ ಥರ ಸರ್ಪದ ಮೇಲೆ ಕೂರಿಸ್ಬಿಟ್ಟು ದೇವ್ರುಗಳ್ನ ಕುಂಡ್ರಿಸಿದ್ರು. ಎರಡೆರಡು ಮಾಡಿದರು, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಮಾಡಿದರು. ಅದನ್ನು ಕೂಡ ನೋಡಿ, ತಿರುಪತಿ ವೆಂಕಟರಮಣ, ಲಕ್ಷ್ಮಿ ಹಾಗೆ ಎಲ್ಲ ಒಂದೊಂದಾಗಿ ಜೋಡಿಸಿದ್ರು, ಚೆನ್ನಾಗಿತ್ತು. ಇನ್ನು ದೇವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾವು ಒಳಗಡೆ ಬಂದ್ವಿ. ಸೊ ಸ್ವಲ್ಪ ಜನಗಳು ಕಡಿಮೆ ಆಗಿದ್ದರು. ಇವಾಗ ಒಳಗಡೆ ಬಂದ್ವಲ್ಲ, ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಒಳಗಡೆ ದೇವರು ಕೂಡ ನೋಡಿ, ತಿರುಪತಿ ವೆಂಕಟರಮಣ ಮಲಗಿರೋ ಥರ ನೀರೊಳಗಡೆ ಡೆಕೋರೇಷನ್ ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು. ಫ್ಲವರಲ್ಲಿ ಮತ್ತು ಫ್ರೂಟ್ಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿದರು. ನೀರೊಳಗಡೆ ಇಟ್ಬಿಟ್ಟು ಅದು ಒಳಗಡೆ ನೀರು ಹಾಲು ಅನಿಸುತ್ತೋ ಆ ಥರ ರೆಡಿ ಮಾಡಿದರು. ಅದ್ರ ಮೇಲೆ ಮಲಗಿರೋ ರೀತಿ ಈ ರೀತಿ ಚೆನ್ನಾಗಿ ಹೂವಿನಲ್ಲಿ ರೆಡಿ ಮಾಡಿದರು. ಇನ್ನು ಹಿಂದಗಡೆ ಬ್ಯಾಕ್ ಸೈಡು ಹೋಗಬೇಕಾಗಿತ್ತು. ಅಲ್ಲಿ ಹಿಂದಗಡೆ ದೇವ್ರ ಗುಡಿ ಕೂಡ ಇದು ಮೂರು, ಅದನ್ನು ಕೂಡ ಸಿಂಪಲ್ಲಾಗಿ ಚೆನ್ನಾಗಿ ರೆಡಿ ಮಾಡಿದರು. ಇಲ್ಲಿ ಒಳಗಡೆ ಇಲ್ಲಿ ಮಾತ್ರ ಲೈಟಿಂಗ್ಸ್ ಮಾಡಿದರು. ಇನ್ನು ಹಿಂದಗಡೆ ಎಲ್ಲ ಕತ್ಲಾಗಿತ್ತು. ಅಲ್ಲಿ ದೇವ್ರ ಗುಡಿ ಒಳಗೆ ದೀಪ ಹಚ್ಚಿದ್ರಲ್ಲ, ಅದು ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಹಿಂದಗಡೆ ಕೂಡ ಒಂದು ರೌಂಡ್ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲಿಂದ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇನ್ನೇನು ಮುಗಿಸ್ಕೊಂಡು ಹೊರಗಡೆ ಬರೋ ಟೈಮು, ಬೇಗ ಬೇಗ ಹೊರಗಡೆ ಬರಬೇಕಾಗಿತ್ತು ಜನಗಳಿರೋದ್ರಿಂದ. ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಕತ್ಲು ಬೇರೆ ಆಗಿತ್ತು. ಕತ್ಲು ಕತ್ಲಿರೋದ್ರಿಂದ ಪಾಪು ಕೂಡ ಅಳ್ತಾ ಇದ್ದ. ನನ್ನ ಮಗಳು ಕೂಡ ಬರೋದಕ್ಕೂ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಬೇಗನೆ ಹೊರಗಡೆ ಬಂದ್ವಿ ಈಚೆ. ಸೊ ಇದಾದಮೇಲೆ ಇನ್ನು ಹೊರಗಡೆ ಬಂದು ಇಲ್ಲಿ ಕೂಡ ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿತ್ತು ಜಾಗ. ಕೃಷ್ಣಂದೆಲ್ಲ ಇತ್ತಲ್ವ, ಅದು ನೀರೊಳಗಡೆ ಈ ಥರ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದು, ಅದನ್ನು ಕೂಡ ವೀಡಿಯೋ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇನ್ನೇನು ಹೊರಗಡೆ ಬಂದ್ವಿ. ಇನ್ನು ಬ್ಯಾಕ್ ಸೈಡ್ ಬಂದು ಈ ಥರ ಫೋಟೋ ಎಲ್ಲ ಫುಲ್ ತಕ್ಕೊಂಡೆ, ಅದು ಕೂಡ ತುಂಬ ಚೆನ್ನಾಗಿತ್ತು ಈ ಪಕ್ಕದಲ್ಲಿ. ಇನ್ನು ಒಳಗಡೆ ಬಂದು ಇಲ್ಲೇನು ಪ್ರಸಾದ ಏನು ಕೊಡ್ತಾಯಿಲ್ಲ, ಊಟನ ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ಕೊಡ್ತಾ ಇದ್ದಾರೆ. ಅದನ್ನು ಇಸ್ಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕಾಗಿತ್ತು. ಇನ್ನು ನೋಡಿ ದೇವ್ರ ಗುಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂದರೆ ಒಂದೊಂದಾಗಿ ಒಂದೊಂದಾಗಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಪ್ರಸಾದ ಕೂಡ ತೊಗೊಂಡ್ವಿ. ಇನ್ನು ಹೊರಗಡೆನೂ ಕೂಡ ಪ್ರಸಾದ ಕೊಡ್ತಾರೆ, ಒಳಗಡೆನೂ ಎಂಟ್ರೆನ್ಸಲ್ಲಿ ಕೊಟ್ಟಿದ್ದರು. ಹಾಗಾಗಿ ಎರಡು ಹತ್ರನೂ ತಗೊಂಡು ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಇನ್ನು ನನ್ನ ಮಗಳು ಹೊರಗಡೆ ಹೋಗೋಣ ಬಾ ಅಂತ ಕರೆದ್ಲು. ಹಾಗಾಗಿ ಬೇಗನೆ ಆಚೆ ಬಂದಿದ್ವಿ. ಆವಾಗ ಅಲ್ಲೂ ಕೂಡ ಚೆನ್ನಾಗಿ ರೆಡಿ ಮಾಡಿದ್ರಲ್ಲ, ಅದನ್ನು ನೋಡಿ ತುಂಬ ಖುಷಿ ಆಯಿತು. ಇನ್ನು ರಿಯಲ್ಲಾಗಿ ಹೆಣ್ಮಕ್ಳೆಲ್ಲ ಕೂರಿಸಿದ್ರು ರೆಡಿ ಮಾಡಿ. ಅವರು ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಯಾಕಂದರೆ ಅವರು ಸೇಮ್ ಲಕ್ಷ್ಮೀ ಥರನೇ, ದೇವತೆ ಥರನೇ ಕೂರಿಸಿದ್ರು. ತುಂಬ ಚೆನ್ನಾಗಿ ರೆಡಿಯಾಗಿದ್ರು, ಅಟ್ರಾಕ್ಷನ್ ಇತ್ತು. ಎಲ್ಲರಿಗೂ ಎಷ್ಟು ಅಟ್ರಾಕ್ಷನ್ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ನಮ್ಮ ಅವರು ಕೂಡ ಫೋಟೋಗಳು ತೆಕ್ಕೊಂಡ್ರು ಸ್ವಲ್ಪನ.
ನೋಡಿ, ಈಗ ಒಬ್ಬೊಬ್ಬರಾಗೇ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಈ ರೀತಿ ಎಲ್ಲ ಸ್ಮೈಲ್ ಕೊಟ್ಕೊಂಡು ಅಟ್ರಾಕ್ಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ರು. ನನಗೆ ಅದು ತುಂಬ ಇಷ್ಟ ಆಯಿತು. ಅಲ್ಲೇ ನಿಂತ್ಕೋಬೇಕು ಅನ್ನಿಸ್ತಾ ಇತ್ತು ಅವ್ರನ್ನ ನೋಡಿಬಿಟ್ಟು. ಅವ್ರುಗಳನ್ನ ಎಷ್ಟು ಚೆನ್ನಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತೀಲಿ ರೆಡಿಯಾಗಿದ್ದರು ಈ ರೀತಿ. ಇದು ಈ ವರ್ಷ ಮಾತ್ರ ರೆಡಿ ಮಾಡಿದರು. ಹೋದ ವರ್ಷ ಇಷ್ಟೊಂದೇನು ಗ್ರ್ಯಾಂಡ್ ಇರಲಿಲ್ಲ, ಈ ವರ್ಷ ಡಿಫ್ರೆಂಟಾಗಿತ್ತು. ನೋಡಿ, ಇಲ್ಲಿ ದೇವ್ರ ಥರನೇ ಇದೆ, ತಿರುಪತಿ ವೆಂಕಟರಮಣ ಅನ್ನೋ ಥರನೇ ರಿಯಲ್ಲಾಗಿ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಅಷ್ಟೇ ಒಬ್ರಿಗಿನ ಒಬ್ಬರು ತುಂಬ ಚೆನ್ನಾಗಿ ರೆಡಿಯಾಗಿದ್ದದು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಥರ ನನಗೆ. ಹಾಗಾಗಿ ಎಲ್ಲ ವೀಡಿಯೋ ಮಾಡ್ಕೊಂಬಂದೆ. ಸೊ ಇನ್ನು ನಮ್ಮ ಪಾಪು ಕೂಡ ನಿದ್ದೆ ಮಾಡ್ತಾ ಇದ್ದಾನೆ, ಹೊರ್ಟೋಗ್ಬಿಟ್ಟಿದ್ದ. ಈ ಇದಕ್ಕೆ ಬಂದ ತಕ್ಷಣವೇ ಅವನು ಎಷ್ಟು ಚೆನ್ನಾಗಿ ಇದಾಗ್ಬಿಟ್ಟಿದ್ದ ಅಂದರೆ, ಲೈಟಿಂಗ್ಸ್ ನೋಡಿ ತುಂಬ ಆ್ಯಕ್ಟಿವ್ ಆಗಿಬಿಟ್ಟ. ಅಷ್ಟು ಚೆನ್ನಾಗಿತ್ತು. ನಾವು ಕೂಡ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನು ಅವನು ಅಳೋದು ನಿಲ್ಲಿಸ್ಕೊಂಡಿದ್ದ. ಇನ್ನು ನಿಧಾನಕ್ಕೆ ಬಂದ್ವಿ ಅಲ್ಲಿಂದ. ಆದರೂ ಇಲ್ಲಿ ಎದುರುಗಡೆನೆ ಮತ್ತೆ ಕೃಷ್ಣಂದು ಇದನ್ನ ಇಟ್ಟಿದ್ರು ಅವ್ರ ಎದುರುಗಡೆನೆ. ಅಲ್ಲಿ ಕೂಡ ವೀಡಿಯೋ ಮಾಡ್ಕೊಂಡೆ ಇನ್ನೊಂದು ಸರಿ. ತುಂಬ ಚೆನ್ನಾಗಿತ್ತು ಹತ್ರದಲ್ಲಿ ಮಾಡಿದ್ದು. ಹಾಗಾಗಿ ಸೊ ಇನ್ನು ನಮ್ಮ ಪಾಪು ಕೂಡ ಎಲ್ಲ ನೋಡ್ತಾ ಇದ್ದಾನೆ, ಎಷ್ಟು ಲೈಟಿಂಗ್ಸ್ ಇದೆಯಲ್ಲ ಏನು ಅಂತೇಳಿ. ಇನ್ನು ನನ್ನ ಮಗಳು ಕೂಡ ಹೊರಗಡೆ ಬರ್ತಾ ಇದ್ವಲ್ಲ, ಸೊ ಅವಳದು ಮುಗೀತಲ್ಲ, ಇನ್ನು ಬೇಗ ಹೋಗ್ಬೋದು ಅಂತ ಅವಳು ಕೂಡ ಖುಷಿಯಾಗಿದ್ಲು. ಇಲ್ಲಿ ನೀರಿಂದೆಲ್ಲ ತುಂಬ ಚೆನ್ನಾಗಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಕೃಷ್ಣಂದು ಎಲ್ಲ ಚೆನ್ನಾಗಿತ್ತು. ಇನ್ನು ಪ್ರಸಾದ ತಗೊಂಡು ಹೊರಗಡೆ ಬರ್ತೀವಿ ಇನ್ನೇನು. ಇಲ್ಲಿ ಕುಂಕುಮ ಎಲ್ಲ ತೊಗೊಂಡು ಇನ್ನು ಮನೆಗೆ ಬಂದುಬಿಟ್ಟು ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಪಲಾವ್ ಮಾಡಿಟ್ಟಿದ್ದೀನಿ. ಸೊ ಅದನ್ನು ನನ್ನ ಮಗಳಿಗೂ ಕೂಡ ಬಾಕ್ಸಿಗೆ ಹಾಕಿ ಕಳಿಸಿದ್ದೆ. ಇವಾಗ ನಮ್ಮ ಮನೆಯವರು ಕೂಡ ಡ್ಯೂಟಿಗೆ ಹೊರಡ್ತಾರೆ, ಹಾಗಾಗಿ ಅವರು ಕೂಡ ಟಿಫನ್ ಮಾಡಿಕೊಂಡು ಹೊರಡ್ತಾರೆ. ಮನೇಲೇ ಇಲ್ಲೇನು ಊಟ ಏನು ಕೊಟ್ಟಿಲ್ಲ, ಸ್ವಲ್ಪ ಪ್ರಸಾದ ಕೊಟ್ಟಿದ್ದಾರೆ ಅಷ್ಟೇ, ಕೈಲಿ ಹಿಡ್ಕೊಂಡು ತಿನ್ನೋಷ್ಟು ಸ್ವಲ್ಪನೇ ಕೊಟ್ಟಿದ್ದಾರೆ. ಹಾಗಾಗಿ ನಾವೇ ಮನೇಲಿ ಹೋಗಿ ಊಟ ಮಾಡ್ಕೊತೀವಿ. ಇನ್ನು ನನ್ನ ಮಗಗೂ ಕೂಡ ಊಟ ಮಾಡಿಸಿ ಮಲಗಿಸ್ಬಿಡ್ತೀವಿ. ಮನೆಗೆ ಬಂದ್ವಿ, ನಮ್ಮ ಮನೆಯವ್ರು ಊಟ ಮಾಡ್ತಿದ್ದಾರೆ ಡ್ಯೂಟಿಗೆ ಹೋಗೋದಕ್ಕೆ. ಸೊ ಇನ್ನೇನು ನನ್ನ ಮಗಳು ಬರೋ ಟೈಮು, ಹಾಗಾಗಿ ಅವಳನ್ನೂ ಕೂಡ ಕರ್ಕೊಂಬರ್ತೀವಿ. ನಮ್ಮ ಮನೆಗೆ ಬರೋದ್ರೊಳಗಡೆ 12 ಗಂಟೆ 12:30 ಆಗಿತ್ತು ಆವಾಗಲೇ. ಇನ್ನು ನನ್ನ ಮಗಳು 3 ಗಂಟೆಗೆ ಬಂದಿದ್ಲು. ಸೊ ಅಲ್ಲೇ ವ್ಯಾನ್ ಇಳಿದ ತಕ್ಷಣ ನಾನು ಆಟ ಆಡಬೇಕು ಅಂತ ಇಷ್ಟಪಟ್ಲು. ಇನ್ನೇನು ಒಂದು ಟೈಮ್ ಆಡಲಿ ಅಂತೇಳಿ ಅವಳಿಗೂ ಕೂಡ ಕಳಿಸ್ಕೊಟ್ಟೆ. ನೋಡಿ, ಈ ರೀತಿ ಇಬ್ಬರು ಸೇರ್ಕೊಂಡು ಆಟ ಆಡ್ಕೊತಾಯಿದ್ರು. ಇನ್ನು ಅದು 10 ನಿಮಿಷ ಅಷ್ಟೇನಂತ ಹೇಳಿದರು ಅವರು. ಟಿಕೆಟು 50 ರುಪೀಸ್ ಮಾಡಿದರು. ಹಾಗಾಗಿ ಒಂದು ಟೈಮ್ ಆಡೋಕ್ಕೆ ಬಿಟ್ಟು ಅಲ್ಲಿ ನಿಲ್ಲಿಸ್ಕೊಂಡಿದ್ದೆ. ಇದಾದಮೇಲೆ ನನ್ನ ಮಗ ಕೂಡ ನೋಡ್ಕೊಂಡೇ ಇದ್ದ, ಜೊತೆಯಲ್ಲೇ ನಾನು ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಡಿದ್ದೆ ಅವ್ರಿಗೆ. ಸೊ ಇನ್ನು ಮನೆಗೆ ಹೋಗಬೇಕು. ಇದಾದಮೇಲೆ ಅವಳು ಕೂಡ ಊಟ ಮುಗಿಸ್ಕೊಂಡು ಟ್ಯೂಷನ್ನಿಗೆ ಕಳಿಸ್ಬೇಕು. ಸೊ ಅಡುಗೆ ಏನೋ ಮಾಡ್ಕೊಂಡಿದ್ದೆ ಬೆಳಗ್ಗೆನೇ, ಅದನ್ನೇ ತಿಂದ್ಕೊಂಡು.
ಇನ್ನು ಮ್ಯಾಗಿ ಕೂಡ ರೆಡಿ ಮಾಡೋಕ್ಕೆ ಹೋಗಬೇಕು. ಇನ್ನು ನಮ್ಮ ಪಾಪು ಕೂಡ ಆಟ ಆಡ್ಕೊತಾ ಇದ್ದ, ಅವನು ಕೂಡ ಅಲ್ಲಿ ಕೂರಿಸ್ಕೊಂಡಿದ್ದೆ. ಸೊ ನೋಡಿ, ಯಾವುದೋ ಒಂದು ಬಟ್ಲ ಸಿಕ್ಕಿತ್ತ ಹಿಡ್ಕೊಂಡು ಆಟ ಆಡ್ಕೊಂಡಿದ್ದ. ಅಷ್ಟರಲ್ಲಿ ನಾನು ಅವಳಿಗೆ ಮ್ಯಾಗಿ ತಯಾರು ಮಾಡೋಕ್ಕೆ ಅಂತ ಹೋಗಿದ್ದೆ. ಅವಳು ನೋಡ್ಕೊತಾ ಇದ್ಲ ನನ್ನ ಮಗಳು. ಯುಪ್ಪಿ ಮ್ಯಾಗಿ ತೊಗೊಂಬಂದಿದ್ದೆ. ಸೊ ಇದು ಅಂಗಡಿಲೆಲ್ಲ ಸಿಗುತ್ತೆ ನಿಮಗೆ ಹೊರಗಡೆ, ನೀವು ಕೂಡ ತೊಗೋಬೋದು. ನಾನು ಮಾರ್ಕೆಟೆಲ್ಲ ತೊಗೊಂಬಂದಿದ್ದೆ, ಚಿಕ್ಕದಲ್ಲಿ ಮಾರ್ಕೆಟ್ ಇದೆಯಲ್ಲ ಆ ಕಡೆ ಸೈಡು, ಅಲ್ಲಿಂದ ತೊಗೊಂಬಂದಿದ್ದೆ. ಹಾಗಾಗಿ ಇವಾಗ ರೆಡಿ ಮಾಡ್ಕೊತೀನಿ. ಒಂದು ಬಾಣಲೀಲಿ ಒಂದು ಅರ್ಧ ಚಂಬಷ್ಟು ನೀರು ಹಾಕ್ಕೊತೀನಿ. ಅದಾದಮೇಲೆ ಸೊ ಅದು ಯಿಪ್ಪಿ ಪ್ಯಾಕೆಟ್ನ ನಾನು ಓಪನ್ ಮಾಡಿ ಸ್ವಲ್ಪ ಅದೆಲ್ಲ ಚುರುಮುರಿ ಥರ ಆಗಂಗೆ ಹಿಂಗೆ ಕೈಲಿ ಇದು ಮಾಡ್ಕೊತೀನಿ. ಅದು ಓಪನ್ ಮಾಡಿ ಅದರೊಳಗಡೆ ಎರಡು ಪ್ಯಾಕೆಟ್ ಇರುತ್ತೆ, ಅದು ಮಸಾಲೆ ಪ್ಯಾಕೆಟ್, ಅದನ್ನ ತೆಗೆದಿಟ್ಕೊಂಡು ಇದನ್ನು ನೀರೊಳಗಡೆ ಸೇರಿಸ್ಕೊತೀನಿ. ಅದು ಸೇರಿಸ್ಬಿಟ್ಟು ಅದಾದಮೇಲೆ ಇದನ್ನು ಕೂಡ ಮಸಾಲ ಪುಡಿನ ಸೇರಿಸ್ಕೊತೀನಿ. ಅದು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದರಲ್ಲೇ ಇನ್ನೆಲ್ಲ ಇರುತ್ತೆ, ಏನೂ ಹಾಕೋ ಹಾಗಿಲ್ಲ. ಉಪ್ಪು ಹಾಕ್ಕೊಂಬಿಟ್ಟು ಈ ರೀತಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಅದು ಮಿಕ್ಸ್ ಮಾಡಿಕೊಂಡು 2 ಮಿನಿಟ್ಸ್ ಬಿಟ್ಟರೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಇನ್ನು ನನ್ನ ಮಗಳಿಗೂ ಇಷ್ಟ ಆಗುತ್ತೆ, ಹಾಗಾಗಿ ತಿನ್ಕೊತಾಳೆ. ಇದು ತಿನ್ನಿಸ್ಕೊಂಡು ನಾನು ಟ್ಯೂಷನಿಗೆ ಕೂಡ ಕರ್ಕೊಂಡೋಗ್ಬೇಕು, ಇವಾಗ ಕರ್ಕೊಂಡೋಗ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಊಟ ಕೂಡ ಮುಗೀತು. ಸೊ ಸ್ನ್ಯಾಕ್ಸಿಗೆ ಅಂತ ಮ್ಯಾಗಿ ಮಾಡ್ಕೊಂಡಿದ್ದೆ. ಸೊ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದಾರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. Take care. Bye.